ಐದು ಗಂಟೆಗೆ ಬಂದಾನ್ರಿ. ಒಂದು ಸಲ ಬಾರ್ಸ್ದಾಗ ತೆಗ್ದಿಲ್ಲ ನಾವು. ಎರಡನೇ ಸತಕ್ಕೆ ನಮ್ಮ ಇನ್ನೊಬ್ಬಾಕಿ ಮೂರನೇದಕ್ಕೆ ಅಕ್ಕ ಅದಾಳ್ರಿ. ಆಕಿ ತೆಗ್ಯಾಕ ಹೋಗ್ಬೇಡ ಅಂದಿಲ್ರಿ, ಈಕಿ ಹೋಗಿದ್ಲು. ತೆಗಿಬೇಡ ಅಂದ್ರೆ ತೆಗ್ದ. ತ ಅವ ಚಾಕುವಿಂದ ಇಟ್ಕೊಂಬಂದ. ನಮ್ಮ ಅಜ್ಜಿ ಮಕ್ಕೊಂದಿದ್ದರು ರೀ. ಅಜ್ಜಿ ಯಾರು ಹೆಂಗೆ ಮಾತಾಡ್ತಾರಲ್ಲ ಹಂಗೆ ಬಂದು ಮಾತಾಡ್ಯಾನ್ರಿ. ಚಾಕು ಇಟ್ಕೊಂಬಂದಿದ್ದು ಗೊತ್ತಿಲ್ಲ ರೀ ನಮ್ಗೆ ಅವ. ನಮ್ಮ ಅಜ್ಜಿಗೆ ಎಬ್ಬಸ್ ಅಂದ. ನಮ್ಮ ಅಜ್ಜಿಗೆ ಎಬ್ಬಿಸಿ ನಮ್ಮ ಅಕ್ಕ ಈಗ ತೀರ್ಕೊಂಡಾಳ್ರಿ, ಆಕಿಗೆ ಬರ್ತಿಲ್ಲ ಅಂದ್ರೆ ನಾ ಎದಕ್ಕೆ ಬರ್ಬೇಕು, ನಮ್ಮ ಅಜ್ಜಿ ನಮ್ಮ ಅಕ್ಕಾರ ನಮ್ಮ ತಂಗ್ಯಾರು ಬಿಟ್ಟು ಬರಂಗಿಲ್ಲ ಅಂದಾಳ್ರಿ ಆಕಿ. ಬರ್ಲಾರ್ದಕ್ಕೆ ನಮ್ಮ ಮೂರನೇದಕ್ಕಂದು ಉಗುಸಿ ಆಕಿನ ಕೈ ಹಿಡ್ದು ಜಕ್ಕೊಂಡು ಹೋಗಿ ಕುತ್ಗೆ ಚಾಕು ಹಾಕ್ಬಿಟ್ಟಾನ್ರಿ. ಕುತ್ತಿಗೆ ಹಾಕ್ಯಾನ, ಹೊಟ್ಟಿಗೂ ಹಾಕ್ಯಾನ, ಎದೆಗೂ ಹಾಕ್ಯಾನ ರೀ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಹುಬ್ಬಳ್ಳಿಯ ವೀರಾಪುರ ಓಣಿಯ ಇಪ್ಪತ್ತು ವರ್ಷದ ಹೆಣ್ಣುಮಗಳು ಅಂಜಲಿ ಭೀಕರ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಿದೆ, ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಆ ಪ್ರಮುಖ ಬೆಳವಣಿಗೆ ಏನು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಸುದ್ದಿಯನ್ನ ನಿಮ್ಮ ಮುಂದೆ ಇಡೋದಿಕ್ಕೆ ಕಾರಣ ಕೇವಲ neha hiremath ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ ಮಾತಾಡೋದಲ್ಲ. ಪ್ರತಿ ಹೆಣ್ಣು ಮಕ್ಕಳ ಸಾವಿಗೆ ಸಂಬಂಧಪಟ್ಟ ಹಾಗೆ ನಾವು ವಾಯ್ಸ್ ರೈಸ್ ಮಾಡಲೇಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೆಯನ್ನ ಸಮಾಜದ ಮುಂದೆ ಇಡಬೇಕಾಗತ್ತೆ. ಬಂಧುಗಳೇ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖ ಬೆಳವಣಿಗೆ ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಪಾಯಿಂಟ್ ನಂಬರ್ ಒನ್, ಈ ಅಂಜಲಿ ಭೀಕರ ಹತ್ಯೆಗೆ ಪೊಲೀಸ್ ಇಲಾಖೆ ನೇರ ಹೊಣೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ವಾರದ ಹಿಂದೆ ಸಾಕ್ಷಿ ಸಮೇತ ದೂರು ಕೊಟ್ಟಿದ್ರೂ ಕೂಡ ಪೊಲೀಸರು ನಿರ್ಲಕ್ಷ್ಯವನ್ನ ವಹಿಸ್ತಾರೆ, ಬೇಜವಾಬ್ದಾರಿತನವನ್ನ ತಾಳ್ತಾರೆ. ಅವತ್ತು ಪೊಲೀಸರೇನಾದ್ರೂ ಎಚ್ಚೆತ್ತುಕೊಂಡಿದ್ರೆ ಇವತ್ತು ಆ ಹೆಣ್ಣು ಮಗಳಿಗೆ ಅಂತಹ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಪಾಯಿಂಟ್ ನಂಬರ್ ಟೂ, ನಿನ್ನೆ ಬೆಳಿಗ್ಗೆ ಐದು ಮೂವತ್ತರ ಸುಮಾರಿಗೆ ಹತ್ಯೆಯಾಗಿದ್ದು, ಆದ್ರೆ ಇಲ್ಲಿವರೆಗೂ ಕೂಡ ಆರೋಪಿಗೆ ಸಂಬಂಧಪಟ್ಟ ಹಾಗೆ ಸಣ್ಣ ಸುಳಿವು ಕೂಡ ಸಿಕ್ಕಿಲ್ಲ. Point number three, Neha Hiremath ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿ ಮಾಧ್ಯಮದ ನಿರೂಪಕರು ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾ ಇದ್ರು, ರಾಜಕಾರಣಿಗಳು ದೊಡ್ಡ ಮಟ್ಟಿಗೆ ವಾಯ್ಸ್ ರೈಸ್ ಮಾಡಿದ್ರು, ನಿರಂತರವಾದಂತಹ ಹೋರಾಟ ಪ್ರತಿಭಟನೆ ಎಲ್ಲವೂ ಕೂಡ ನಡೆದಿತ್ತು. ಆದ್ರೆ ಈ ಹೆಣ್ಣು ಮಗಳ ವಿಚಾರದಲ್ಲಿ ನಿರೂಪಕರು ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾ ಇಲ್ಲ, ರಾಜಕಾರಣಿಗಳು ಚರ್ಚೆ ಮಾಡ್ತಾ ಇಲ್ಲ, ಸಾರ್ವಜನಿಕವಾಗಿ ಹೆಚ್ಚಾಗಿ ಈ ಪ್ರಕರಣ ಮುನ್ನೆಲೆಗೆ ಬರ್ತಾ ಇಲ್ಲ. ಯಾಕೆ? ಕೇವಲ ಹಿಂದೂ ಮುಸ್ಲಿಂ ಎನ್ನುವಂತ ವಿಚಾರ ಇದ್ರೆ ಮಾತ್ರ ನೀವು ವಾಯ್ಸ್ ರೈಸ್ ಮಾಡೋದಾ? ಬೇರೆ ಹೆಣ್ಣು ಮಕ್ಕಳು ಸಾವನ್ನಪ್ಪಿದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವ್ಯಾರು ಕೂಡ ಧ್ವನಿ ಎತ್ತೋದಿಲ್ಲ. ಅಂದ್ರೆ ನಿಮ್ಮ ಕಾಳಜಿ ಇಲ್ಲಿ ಹೆಣ್ಣು ಮಕ್ಕಳ ಸಾವಿಗೆ ಸಂಬಂಧಪಟ್ಟ ಹಾಗೆ ಇಲ್ಲ. ನಿಮ್ಮ ಗುರಿ ಅಥವಾ ನಿಮ್ಮ ಚಿತ್ತ ಇರೋದು ಹಿಂದೂ ಮುಸ್ಲಿಂ ಎನ್ನುವಂಥ ವಿಚಾರದಲ್ಲಿ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನ ನಾವಿಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮೊದಲಿಗೆ ಘಟನೆ ಏನು ಅನ್ನೋದನ್ನ ಚುಟುಕಾಗಿ ಹೇಳ್ತೀನಿ. ಯಾರಿಗೆ ಈ ಘಟನೆಯ ಬಗ್ಗೆ ಗೊತ್ತಿಲ್ವೋ ಅವರಿಗೆ ತಿಳಿಲಿ ಎನ್ನುವಂತ ಕಾರಣಕ್ಕಾಗಿ. ಬಂಧುಗಳೇ, ಆಕೆಯ ವಯಸ್ಸು ಇಪ್ಪತ್ತರಿಂದ ಇಪ್ಪತ್ತೊಂದು, ಅಂಜಲಿ ಅಂತ ಆಕೆಯ ಹೆಸರು. ಆಕೆಯ ತಂದೆ ತಾಯಿ ಎಲ್ಲರೂ ಕೂಡ ವಿಧಿವಶರಾಗಿದ್ರು. ಆಕೆಯ ಅಜ್ಜಿ ನಾಲ್ಕು ಹೆಣ್ಣು ಮಕ್ಕಳನ್ನ ಸಾಕ್ತಾ ಇದ್ರು, ಅವರೇ ನೋಡ್ಕೊಳ್ತಾ ಇದ್ರು. ಹುಬ್ಬಳ್ಳಿಯ ವೀರಾಪುರ ಓಣಿಯಲ್ಲಿ ಅವರೆಲ್ಲರೂ ಕೂಡ ವಾಸ ಮಾಡ್ತಾ ಇದ್ರು. ಆ ನಾಲ್ವರು ಹೆಣ್ಣು ಮಕ್ಕಳು ಕೂಡ ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ಕೊಂಡಿದ್ದಂಥವ್ರು. ಈ ಅಂಜಲಿ ಕೂಡ ಒಂದು ಹಂತಕ್ಕೆ ಓದಿನಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡು ಅದಾದ ಬಳಿಕ ಒಂದು ಕೇಟರಿಂಗ್ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂಥವಳು. ಒಂದು ಕ್ಯಾಂಟೀನಲ್ಲಿ ಈಕೆ ಕೆಲಸವನ್ನ ಮಾಡಿಕೊಂಡು ತನ್ನ ಜೀವನವನ್ನ ಸಾಗಿಸ್ತಾ ಇದ್ಲು. ಇನ್ನು ಈ ರಾಕ್ಷಸ ಇದ್ದಾನಲ್ಲ, ನೀಚ ಗಿರೀಶ ಅಲಿಯಾಸ್ ವಿಶ್ವ, ಈತ ಮತ್ತೆ ಅಂಜಲಿ ಕ್ಲಾಸ್ಮೇಟ್ಸ್ ಆಗಿದ್ರು. ಆಗ ಇವರಿಬ್ಬರ ನಡುವೆ ಸಣ್ಣದಾಗೊಂದು ಸ್ನೇಹ, ಪ್ರೀತಿಯು ಕೂಡ ಶುರು ಆಗಿರಬಹುದು ಎನ್ನುವಂತ ಅನುಮಾನವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಈ ಗಿರೀಶ ಇತ್ತೀಚೆಗೆ ಯಾವ ಕೆಲಸವನ್ನು ಕೂಡ ಮಾಡ್ತಾ ಇರಲಿಲ್ಲ. ಅವನು ಆಟೋ ಡ್ರೈವರ್. ಈ ಹಿಂದೆ ಮೈಸೂರಿನೊಂದು ಹೋಟೆಲ್ನಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದಂತೆ. ಅದಾದ ಬಳಿಕ ಆಟೋ ರಿಕ್ಷಾ ಓಡಿಸ್ಕೊಂಡಿದ್ದಂಥವನು. ಆದ್ರೆ ಇತ್ತೀಚೆಗೆ ಶೋಕಿ ಜೀವನದ ಆಸೆಗೆ ಬಿದ್ದು ಕಳ್ಳತನ ಪ್ರಕರಣಗಳಲ್ಲಿ ಆತ ಗುರುತಿಸ್ಕೊಂಡಿದ್ದ. ಬೈಕ್ ಕಳವು, ಬೇರೆ ಬೇರೆ ಕಳವು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದ. ಆತನ ಅಸೀಲತೆ ಗೊತ್ತಾದ ಬಳಿಕ ಅಂಜಲಿ ಆತನನ್ನ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ಹೀಗಾಗಿ ಅವರಿಬ್ಬರ ನಡುವೆ ಭಿನ್ನಾಭಿಪ್ರಾಯ ಶುರುವಾಗಿದೆ, ವೈಮನಸ್ಸು ಕೂಡ ಶುರುವಾಗಿದೆ. ಅದಾದ ಬಳಿಕ ಗಿರೀಶನಿಗೆ ಇದನ್ನು ಸಹಿಸಿಕೊಳ್ಳೋಕೆ ಸಾಧ್ಯ ಆಗಿಲ್ಲ. ನಿನ್ನೆ ಬೆಳಿಗ್ಗೆ ಐದು ಗಂಟೆ ಸುಮಾರಿಗೆ ಅವ್ರ ಮನೆ ಹತ್ರ ಬಂದಿದ್ದಾನೆ, ಬಾಗಿಲು ಬಡಿದಿದ್ದಾನೆ. ಮೊದಲಿಗೆ ಮನೆಯ ಬಾಗಿಲನ್ನ ಯಾರು ಕೂಡ ಓಪನ್ ಮಾಡಿಲ್ಲ. ಅದಾದ ಬಳಿಕ ಆ ಹುಡುಗಿಯ ಅಕ್ಕ ಡೋರನ್ನ ಓಪನ್ ಮಾಡ್ತಾ ಇದ್ದ ಹಾಗೆ ಜೋರಾಗಿ ಕಿರ್ಚಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾನಂತೆ. ನನಗೆ ನಿಮ್ಮ ಮಗಳನ್ನ ಮದುವೆ ಮಾಡಿಕೊಡಬೇಕು, ಇಲ್ಲ ಅಂತಾದ್ರೆ ನಾನಂತೂ ಸುಮ್ಮನಿರೋದಿಲ್ಲ, ಪ್ರಾಣವನ್ನ ತೆಗೆದು ಬಿಡ್ತೀನಿ ಅಂತ ಹೆದರಿಸಿದ್ದಾನೆ. ಆದರೆ ಅವ್ರು ಯಾರು ಕೂಡ ಅದಕ್ಕೆ ಒಪ್ಕೊಂಡಿಲ್ಲ. ಜೊತೆಗೆ ಅಂಜಲಿ ಕೂಡ ಹೇಳಿದ್ದಾಳಂತೆ, ಈಗ ಬೇಡ, ನನಗೆ ಬೇಕಾದಷ್ಟು ಜವಾಬ್ದಾರಿ ಇದೆ, ನನ್ನ ಮೇಲೆ ಹೊಣೆ ಇದೆ, ಈ ಕ್ಷಣಕ್ಕೆ ನಾನು ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಆದ್ರೆ ಈತ ಒತ್ತಾಯ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದ, ನನ್ನ ಜೊತೆಗೆ ನೀನು ಮೈಸೂರಿಗೆ ಬರಲೇಬೇಕು, ಇಲ್ಲ ಅಂತಾದ್ರೆ ನಿನ್ನನ್ನಂತೂ ನಾನು ಬಿಡೋದಿಲ್ಲ ಅಂತ ಹೇಳಿ. ಅಂತಿಮವಾಗಿ ಒಪ್ಪದೇ ಇದ್ದಂತಹ ಸಂದರ್ಭದಲ್ಲಿ ಮನೆಯವರ ಎದುರುಗಡೆನೆ ಆಕೆಯನ್ನ ಅಡುಗೆ ಮನೆಗೆ ಅಡುಗೆ ಮನೆಗೆ ತಳ್ಳಿ ಅಲ್ಲಿ ಮನಸ್ಸಿಗೆ ಬಂದ ಹಾಗೆ ಚಾಕು ಚುಚ್ಚಿ ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ. ಈ ಜಗತ್ತು ಯಾವ ಕಡೆಗೆ ಹೋಗ್ತಿದೆ ಅನ್ನೋದು ಅರ್ಥ ಆಗ್ತಿಲ್ಲ. ಮನೆಯವರ ಎದುರುಗಡೆಯೇ ಎಳ್ಕೊಂಡು ಹೋಗಿ ಚುಚ್ಚುತ್ತಾನೆ ಅಂದ್ರೆ ಎಂತಹ ಕ್ರೂರಿ ಇರಬೇಕು, ಅದೆಂತಹ ರಾಕ್ಷಸ ಮನಸ್ಥಿತಿ ಇರಬೇಕು, ಯೋಚನೆ ಮಾಡಿ. ಮತ್ತೊಂದು ಕಡೆಯಿಂದ ಈಗಿನ ಯುವಕರಿಗೆ ಕಾನೂನಿನ ಬಗ್ಗೆ ಯಾವುದೇ ಭಯವೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ವಯಸ್ಸು ಇಪ್ಪತ್ತೆರಡರಿಂದ ಇಪ್ಪತ್ಮೂರು ವಯಸ್ಸು ಅಷ್ಟೇ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಆತ ಆತನಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು, ನಾನು ಫೋನನ್ನು ಕ್ಯಾರಿ ಮಾಡಿಬಿಟ್ರೆ ಈ ಟವರ್ ಲೊಕೇಶನ್ ಆಧಾರದ ಮೇಲೆ ನನ್ನ ಪತ್ತೆ ಹಚ್ಚುತ್ತಾರೆ ಅಂತ. ಮೊದಲೇ ಕಳವು ಪ್ರಕರಣಗಳಲ್ಲಿ ಆತ ಸಿಕ್ಕಾಕೊಳ್ತಾ ಇದ್ನಲ್ಲ, ಹೀಗಾಗಿ ಅಲ್ಪ ಸ್ವಲ್ಪ ಅದೆಲ್ಲವನ್ನೂ ಕೂಡ ತಿಳ್ಕೊಂಡಿದ್ದ. ಹೀಗಾಗಿ ಫೋನ್ ಬಿಟ್ಟು ಆತ ಎಸ್ಕೇಪ್ ಆಗಿ ಬಿಡುತ್ತಾನೆ. ಇದು ನಡೆದಂಥ ಘಟನೆ. ಇದೀಗ ಪೊಲೀಸ್ ಇಲಾಖೆಯ ಮೇಲೆ ಯಾಕೆ ಹೊಣೆಯನ್ನ ಹೊರಿಸ್ತಾ ಇದ್ದೀವಿ ಅಂದ್ರೆ, ಹೆಚ್ಚು ಕಡಿಮೆ ಒಂದು ವಾರದ ಹಿಂದೆ ಈತ ಬಂದು ಧಮಕಿ ಹಾಕಿದ್ದಾನೆ. ನೇಹಾ ಕೊಲೆ ಆಯ್ತಲ್ಲ, ಅದೇ ರೀತಿಯಾಗಿ ನಿನ್ನನ್ನು ಕೂಡ ಮುಗಿಸಿ ಬಿಡ್ತೀನಿ, ನೀನು ನನ್ನ ಜೊತೆಗೆ ಮೈಸೂರಿಗೆ ಬರಲೇಬೇಕು ಅಂತ. ಅದಕ್ಕೆ ಅಂಜಲಿ ಒಪ್ಕೊಂಡಿಲ್ಲ. ಜೊತೆಗೆ ಆತ ಬೆದರಿಕೆ ಹಾಕೋದನ್ನ ಆಕೆ ವಿಡಿಯೋ ಕೂಡ ಮಾಡ್ಕೊಂಡಿದ್ದಾಳೆ. ಅದಾದ ಬಳಿಕ ಅಜ್ಜಿಗೆ ಬಂದು ತಿಳಿಸಿದ್ದಾಳೆ, ಅಜ್ಜಿ ಹೀಗೀಗ ಆಯ್ತು ನೋಡು ಅಂತ ಹೇಳಿ. ಆಕೆಗೆ ಭಯ ಆಗಿದೆ. ಅದಾದ ಬಳಿಕ ಅಜ್ಜಿ ಸೀದಾ ಪೊಲೀಸ್ ಠಾಣೆಗೆ ಹೋಗಿದ್ದಾರೆ. ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಟ್ಟಿದ್ದಾರೆ ಅಥವಾ ಅವ್ರಿಗೆ ಹೇಳ್ಕೊಂಡಿದ್ದಾರೆ, ನೋಡಿ ಹೀಗೀಗ ಆಗ್ತಾ ಇದೆ, ಬೆದರಿಕೆ ಒಡ್ಡಿದ್ದಾನೆ, ಏನಾದ್ರೂ ಸಮಸ್ಯೆ ಆಗಬಹುದು ಅಂತ. ಆಗ ಪೊಲೀಸ್ನಲ್ಲಿ ಇದ್ದಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಂತ ಹೆಡ್ ಕಾನ್ಸ್ಟೇಬಲ್ ಹೇಳ್ ಕಳ್ಸಿದ್ದಾರಂತೆ, ಏ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಬೇಡ್ರಿ, ನೇಹಾ ಕೊಲೆ ಆಯ್ತಲ್ಲ, ಅದರಿಂದ ಒಂದಷ್ಟು ಹುಡುಗರು ಇನ್ಫ್ಲುಯೆನ್ಸ್ ಆಗಿರ್ತಾರೆ, ಆ ಕಾರಣಕ್ಕಾಗಿ ಈ ರೀತಿಯಾಗಿ ಮಾತಾಡ್ತಿರ್ತಾರೆ, ಅದರ ಹೊರತಾಗಿ ಅಷ್ಟರ ಮಟ್ಟಿಗೆ ಧೈರ್ಯ ತೋರಿಸೋದಿಲ್ಲ ಅಂತ ಹೇಳಿ ವಾಪಸ್ ಕಳಿಸ್ಬಿಟ್ಟಿದ್ದಾರೆ.
ಅವತ್ತೇನಾದ್ರೂ ಪೊಲೀಸರು ಕ್ರಮ ತೆಗೆದುಕೊಂಡಿದ್ರೆ, ಏನು ಎತ್ತ ಅಂತ ವಿಚಾರಿಸಿದ್ರೆ ಇವತ್ತು ಈ ಅಂಜಲಿ ಎನ್ನುವಂಥ ಹೆಣ್ಣುಮಗಳಿಗೆ ಇಂತಹ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ನಮ್ಮ ದುರಂತ ನೋಡಿ, ಸಾಕಷ್ಟು ಪೊಲೀಸ್ ಠಾಣೆಗಳಲ್ಲಿ ಇದೇ ಸಮಸ್ಯೆ ಆಗೋದು. ಪದೇ ಪದೇ ಇಂತಹ ಪ್ರಕರಣಗಳು ನಡೀತಾ ಇದ್ರೂ ಕೂಡ ಪೊಲೀಸರು ಎಚ್ಚೆತ್ತುಕೊಳ್ಳೋದಿಲ್ಲ, ದೂರು ಕೊಟ್ಟರು ಕೂಡ ದೂರನ್ನ ಸ್ವೀಕರಿಸೋದಿಲ್ಲ, ಏನೋ ಧಮಕಿ ಹಾಕಿ ಏನೋ ಬೈದು ಅವ್ರನ್ನ ವಾಪಸ್ ಕಳಿಸ್ಬಿಡ್ತಾರೆ. ಹೀಗಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಅಂದ್ರೆ ಜನ ಭಯಪಡುವಂತ ಪರಿಸ್ಥಿತಿ ಇತ್ತೀಚೆಗೆ ನಿರ್ಮಾಣ ಆಗಿಬಿಟ್ಟಿದೆ. ರೌಡಿಗಳಿಗಿಂತ ಪೊಲೀಸರಿಗೆ ಹೆದರಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ ನೋಡಿ. ಪೊಲೀಸರೇನಾದ್ರೂ ಅವತ್ತು ದೂರನ್ನ ತೆಗೆದುಕೊಂಡು ಏನು ಎತ್ತ ಅಂತ ಹೇಳಿ ಅವನು ವಿಚಾರಿಸಿ ಎರಡು ಬಿಟ್ಟಿದ್ರೆ ಆತ ಸರಿ ಆಗ್ತಿದ್ನೇನೋ, ಇಂಥದ್ದೊಂದು ದುರಂತ ನಡೀತಾ ಇರ್ಲಿಲ್ವೇನೋ. ಆದ್ರೆ ಪೊಲೀಸರು ಕ್ರಮ ತೆಗೆದುಕೊಂಡಿಲ್ಲ. ಆದ್ರೆ ಈಗ ಅವರಿಬ್ಬರನ್ನು ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಬೆಂಡಗೇರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸಿ ಬಿ ಚಿಕ್ಕೋಡಿ ಹಾಗೆ ಹೆಡ್ ಕಾನ್ಸ್ಟೇಬಲ್ ಆಗಿರುವಂತಹ ರೇಖಾ ಅವರಿಬ್ಬರನ್ನು ಈಗ ಸಸ್ಪೆಂಡ್ ಮಾಡಿದ್ದಾರೆ. ಟ್ರೈನ್ ಹೋದ್ಮೇಲೆ ಟಿಕೆಟ್ ತೆಗೆದುಕೊಂಡಂತ ಪರಿಸ್ಥಿತಿ ಎದುರಾಗಿಬಿಡ್ತು. ಒಟ್ಟಾರೆಯಾಗಿ ಈ ಸಾವಿಗೆ ಪೊಲೀಸ್ ಇಲಾಖೆಯ ನೇರ ಹೊಣೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನೊಂದು ವಿಚಾರ, ಆತನ ಪತ್ತೆಗಾಗಿ ಎರಡು ತಂಡವನ್ನ ರಚನೆ ಮಾಡಲಾಗಿದೆ. ನಿನ್ನೆ ಐದು ಮೂವತ್ತರ ಸುಮಾರಿಗೆ ನಡೆದಂತ ಘಟನೆ. ಆದ್ರೆ ಇಲ್ಲಿಯವರೆಗೂ ಕೂಡ ಆತನನ್ನ ಪತ್ತೆ ಹಚ್ಚೋದಿಕ್ಕಾಗ್ಲಿ ಅಥವಾ ಒಂದು ಸಣ್ಣ ಸುಳಿಕೋದಿಕ್ಕಾಗ್ಲಿ ಸಾಧ್ಯ ಆಗಿಲ್ಲ. ಸಿಸಿ ಕ್ಯಾಮೆರಾ ಎಲ್ಲವನ್ನೂ ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಆದಷ್ಟು ಬೇಗ ಆತನ ಪತ್ತೆ ಹಚ್ಚುತ್ತೀವಿ ಎನ್ನುವಂತ ಮಾತನ್ನ ಪೊಲೀಸರು ಹೇಳ್ತಿದ್ದಾರೆ. ಆತ ಮೊಬೈಲ್ ಅನ್ನ ಬಿಟ್ಟು ಎಸ್ಕೇಪ್ ಆಗಿರುವ ಕಾರಣಕ್ಕಾಗಿ ಪೊಲೀಸರಿಗೆ ಆತನನ್ನ ಹುಡುಕೋದು ಬಹಳ ಕಷ್ಟ ಆಗ್ತಾ ಇದೆ. ಇದು ಮತ್ತೊಂದು ಬೆಳವಣಿಗೆ. ಒಟ್ಟಾರೆಯಾಗಿ ನಾನಿಲ್ಲಿ ಪ್ರಸ್ತಾಪ ಮಾಡಲೇಬೇಕಾಗಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಕಡಿಮೆ ಒಂದು ತಿಂಗಳ ಅಂತರದಲ್ಲೇ ನಾಲ್ಕು ಕೊಲೆ ಆಗಿದೆ. ಒಂದು ರುಕ್ಸಾನ ಎನ್ನುವಂತ ಹೆಣ್ಣು ಮಗಳ ಕೊಲೆ, ಅದಾದ ಬಳಿಕ neha hiremath, ಅದಾದ ಬಳಿಕ ಕೊಡಗಿನಲ್ಲಿ ಮೀನಾ ಎನ್ನುವಂತ ಹೆಣ್ಣುಮಗಳು, ಅದಾದ ಬಳಿಕ ಇದೀಗ ಅಂಜಲಿ ಎನ್ನುವಂತ ಹೆಣ್ಣುಮಗಳು. ಈಗ ಮತ್ತೊಂದು ವರದಿ ಬರ್ತಾ ಇದೆ, ಬೆಂಗಳೂರಿನಲ್ಲೂ ಅಂಥದ್ದೊಂದು ದುರಂತ ನಡೆದಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಆ ಮಾಹಿತಿನೂ ಕೂಡ ನಿಮ್ಮ ಮುಂದೆ ಇಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಈ ರೀತಿಯಾಗಿ ಸಾಲು ಸಾಲಾಗಿ ಆಗ್ತಾ ಇದೆ. ಆದರೆ ಎಲ್ಲ ಪ್ರಕರಣಗಳಲ್ಲಿ ಅತಿ ಹೆಚ್ಚಾಗಿ ವಾಯ್ಸ್ ರೈಸ್ ಮಾಡಿದ್ದು ಅಂದ್ರೆ neha hiremath ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಧ್ವನಿ ಎತ್ತಬಾರದು ಅಂತ ನಾನು ಹೇಳ್ತಾ ಇಲ್ಲ, ಹೌದು, ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಲೇಬೇಕಿತ್ತು. ಸ್ವತಃ ನರೇಂದ್ರ ಮೋದಿ ಅವರು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ, ಬಿಜೆಪಿಯ ಸಾಲು ಸಾಲು ನಾಯಕರು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ, ಕಾಂಗ್ರೆಸ್ನ ಸಿಎಂ ಇಂದ ಹಿಡಿದು ಪ್ರತಿಯೊಬ್ಬರು ಕೂಡ neha hiremath ಮನೆಗೆ ಭೇಟಿ ಕೊಡ್ತಾರೆ. ಎಲ್ಲರೂ ಟ್ವೀಟ್ ಮಾಡಿದ್ದೇನು, ಸಾಲು ಸಾಲಾಗಿ ಪ್ರತಿಭಟನೆ ಮಾಡಿದ್ದೇನು, ವಾಯ್ಸ್ ರೈಸ್ ಮಾಡಿದ್ದೇನು, ತಮ್ಮ ಆಕ್ರೋಶವನ್ನ ತೀರಾ ವ್ಯಕ್ತಪಡಿಸಿಬಿಟ್ರು. ಆಗ ನಮ್ಮೆಲ್ರಿಗೂ ಕೂಡ ಅನಿಸ್ತಾ ಇತ್ತು, ಈ ರಾಜಕೀಯ ನಾಯಕರಿಗೆ ಹೆಣ್ಣು ಮಕ್ಕಳ ಬಗ್ಗೆ ಅದೆಂತಹ ಕಾಳಜಿ, ಹೆಣ್ಣು ಮಕ್ಕಳ ಬಗ್ಗೆ ಅದೆಂತಹ ಗೌರವ ಅಂತ ನಮ್ಮೆಲ್ರಿಗೂ ಕೂಡ ಅನಿಸ್ತಾ ಇತ್ತು. ಅವತ್ತು ಸುದ್ದಿ ನಿರೂಪಕರು ಕೂಡ ಅಷ್ಟೇ, ಪ್ರತಿ ಮಾಧ್ಯಮಗಳಲ್ಲೂ ಕೂಡ ಏನು ವಾಯ್ಸ್ ರೈಸ್ ಮಾಡಿದ್ದು ಕೇಳ್ತೀರಿ, ಏನು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದು ಕೇಳ್ತೀರಿ, ನಮ್ಮ ಮನೆಯ ಹೆಣ್ಣು ಮಗಳು ನೇಹಾ ಎನ್ನುವಂತ ಮಾತನ್ನ ಆಂಕರ್ಸ್ಗಳು ಕೂಡ ಹೇಳ್ತಾ ಇದ್ರು. ಆಗ್ಲೂ ನಾವು ಅಂದ್ಕೊಂಡಿದ್ವಿ, ಪಾಪ ಸುದ್ದಿ ನಿರೂಪಕರಿಗೂ ಕೂಡ ಈ ಹೆಣ್ಣು ಮಕ್ಕಳ ಬಗ್ಗೆ ಬಹಳ ಗೌರವ ಅಥವಾ ಒಂದು ಕಾಳಜಿ ಎನ್ನುವಂತ ರೀತಿಯಲ್ಲಿ ನಾವೆಲ್ಲರೂ ಕೂಡ ಅಂದ್ಕೊಳ್ತಾ ಇದ್ವಿ. ಆದ್ರೆ ಈಗ ಅವರೆಲ್ಲರ ಕಾಳಜಿ ಏನು ಅನ್ನೋದು ಅರಿವಾಗ್ತಾ ಇದೆ ಅಥವಾ ಬಟಾಬೈಲಾಗ್ತಾ ಇದೆ. ಅವರ ಕಾಳಜಿ ಇದ್ದಿದ್ದು ಹಿಂದೂ ಮುಸ್ಲಿಂ ಎನ್ನುವಂತ ವಿಚಾರದಲ್ಲಿ ಮಾತ್ರ. ಯಾಕಂದ್ರೆ ಅಲ್ಲಿ ಹತ್ಯೆ ಮಾಡಿದಂಥವನು ಫಯಾಜ್ ಅನ್ನುವಂಥ ರಾಕ್ಷಸ.
ಆದರೆ ಕೊಡಗಿನಲ್ಲಿ ಹತ್ಯೆ ಮಾಡಿದಂಥವನು ಮುಸ್ಲಿಂ ಅಲ್ಲ, ಜೊತೆಗೆ ಇಲ್ಲಿ ಈಗ ಹತ್ಯೆ ಮಾಡಿದಂಥವನು ಕೂಡ ಮುಸ್ಲಿಂ ಅಲ್ಲ, ಗಿರೀಶ್ ಎನ್ನುವಂಥ ಯುವಕ ಅಥವಾ ರಾಕ್ಷಸ. ಹೀಗಾಗಿ ಸುದ್ದಿ ಮಾಧ್ಯಮರ ಮಾಧ್ಯಮದ ನಿರೂಪಕರ ಧ್ವನಿಯೂ ಕೂಡ ತಣ್ಣಗಾಗಿದೆ. ರಾಜಕೀಯ ನಾಯಕರು ಕೆಲವೇ ಕೆಲವು ಮಂದಿ ಪ್ರಶ್ನೆ ಮಾಡ್ತಾ ಇದ್ರು ಕೂಡ ಜೋರಾಗಿ ಯಾರು ಕೂಡ ವಾಯ್ಸ್ ರೈಸ್ ಮಾಡ್ತಾ ಇಲ್ಲ, ಯಾರು ಟ್ವೀಟ್ ಮಾಡ್ತಾ ಇಲ್ಲ, ಯಾರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೀರಾ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ತಾ ಇಲ್ಲ. ಅಲ್ಲಿಗೆ ಅವರೆಲ್ಲರ ಮನಸ್ಥಿತಿ ಏನು, ಹೆಣ್ಣು ಮಕ್ಕಳ ಬಗ್ಗೆ ಅವರಿಗೆ ನಿಜವಾಗ್ಲೂ ಇರುವಂತ ಕಾಳಜಿ ಏನು, ಅದೆಲ್ಲವೂ ಕೂಡ ಇದೀಗ ಬಟಾ ಬೈಲದಂತಾಗಿದೆ. ಇದೇ ನಮ್ಮ ದೇಶದ ದುರಂತ ನೋಡಿ. ಕೇವಲ ಹಿಂದೂ ಮುಸ್ಲಿಂ ಅಂತ ಬಂದುಬಿಟ್ರೆ ಅವರ ವಾಯ್ಸ್ ಬಹಳ ಜೋರಾಗಿ ರೈಸ್ ಮಾಡಿಬಿಡ್ತಾರೆ. ಆದ್ರೆ ಇನ್ನಿತರ ವಿಚಾರದಲ್ಲಿ ಈ ರೀತಿಯಾಗಿ ವಾಯ್ಸ್ ರೈಸ್ ಮಾಡೋದಕ್ಕೆ ಯಾರೂ ಕೂಡ ಇರೋದಿಲ್ಲ. ಹಾಗೆ ಅವತ್ತೇ ವಾಯ್ಸ್ ರೈಸ್ ಮಾಡಿದ್ರೆ ಸೌಜನ್ಯಳಿಗೆ, ಧರ್ಮಸ್ಥಳದ ಸೌಜನ್ಯ ಯಾವತ್ತೋ ನ್ಯಾಯ ಸಿಗಬೇಕಾಗಿತ್ತು. ಅಲ್ಲೂ ಕೂಡ ಹಿಂದೂ ಮುಸ್ಲಿಂ ಅನ್ನೋದು ಇರಲಿಲ್ಲ ನೋಡಿ. ಇವತ್ತಿಗೂ ಕೂಡ ನ್ಯಾಯಕ್ಕಾಗಿ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಎಲ್ಲಿವರೆಗೆ ನಮ್ಮ ಜನರಲ್ಲಿ ಇಂತಹ ಮನಸ್ಥಿತಿ ಬದಲಾಗೋದಿಲ್ವೋ ಅಲ್ಲಿವರೆಗೆ ಹೆಣ್ಮಕ್ಳು ಸಫರ್ ಪಡ್ತಾನೆ ಇರಬೇಕು, ಸಫರ್ ಆಗ್ತಾನೆ ಇರಬೇಕಾಗತ್ತೆ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.